ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಿಮ್ಗೆ ಶಿವಾಜಿ ಪ್ರತಿಮೆಯ ಒಂದು ಆ, ಕುದುರೆ ಮೇಲೆ ಕುಳಿತಿರುವಂತಹ ಒಂದು ಪ್ರತಿಮೆ ಕಾಣ್ತಾ ಇದೆ. ನಾನಿವಾಗ ಕಲ್ಯಾಣ ಕರ್ನಾಟಕ ಬೀದರ್ ಪಟ್ಟಣದ ಹೃದಯ ಭಾಗದಲ್ಲಿದ್ದೀನಿ. ಈ ಶಿವಾಜಿ ವೃತ್ತದ ಎಡಕ್ಕೆ ನೋಡಿ ಎಸ್ ಬಿ ಐ ಬ್ಯಾಂಕ್ ಇದೆ. ಇದೇ ಜಾಗದಲ್ಲಿ ಇಡೀ ಕರ್ನಾಟಕನೇ ಬೆಚ್ಚಿ ಬೀಳಿಸುವಂತ ಒಂದು ಘಟನೆ ನಡೀತು. ಒಂದು daylight shootout and robbery ನಡೀತು. ಅದೇ ಜಾಗದಲ್ಲಿದ್ದೀನಿ. ಈ ಒಂದು ಬ್ಯಾಂಕ್ ಎಂತ ಆಯಕಟ್ಟಿನ ಜಾಗದಲ್ಲಿದೆ ಅಂತಂದ್ರೆ ನೋಡಿ, ಎಡಭಾಗದಲ್ಲಿ ಆ ಕಡೆ ಕೋರ್ಟ್ ಪ್ರೆಮಿಸಸ್ ಇದೆ, ಕೋರ್ಟು ಜಿಲ್ಲಾ ನ್ಯಾಯಾಲಯಗಳ ಸಂಕೀರ್ಣ ಇದೆ. ಈ ಕಡೆ ಬಲಭಾಗದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಇದೆ. ಮತ್ತೆ ಈ ಸುತ್ತಮುತ್ತ ನಿಯರ್ ಬೈ ಒಂದು ಮುನ್ನೂರು ನಾನ್ನೂರ ಮೀಟರ್ದಲ್ಲೇ ರೈಲ್ವೆ ಸ್ಟೇಷನ್, ಹಳೆ ಬಸ್ ಸ್ಟ್ಯಾಂಡ್ ಎಲ್ಲ ಇದೆ. ಇಷ್ಟೆಲ್ಲ ಇರುವಂತ ಜಾಗದಲ್ಲಿ ಉತ್ತರ ಭಾರತದ ಡಕಾಯಿತರು ಬಂದು ಒಬ್ಬ ವ್ಯಕ್ತಿನ ಕೊಂದಾಕಿ ಇನ್ನೊಬ್ಬನ ಗಾಯಗಳಿಸಿ ಆ ಹಣನ ದೋಚ್ಕೊಂಡು ಹೋಗ್ತಾರೆ ಅಂತಂದ್ರೆ ಇದು ನಿಜಕ್ಕೂ ನಮ್ಮ ಕರ್ನಾಟಕಕ್ಕೆ ಒಂದು ಆದಂತ ಅವಮಾನ. ಯಾವುದೇ ಪಕ್ಷ ಇದ್ದಿದ್ರು ಕೂಡ ಈ ಈ ಒಂದು ಡಕಾಯಿತಿನ ತಪ್ಸಕ್ ಆಗ್ತಿರಲಿಲ್ಲ. ಏನಕ್ಕೆ ಅಂತಂದ್ರೆ ಕ್ರೈಮ್ ನಡೆಯಕ್ಕೂ ಮೊದಲೇ ಕ್ರೈಮ್ ನಿಲ್ಲಿಸುವಂತ ಒಂದು ಅದ್ಭುತವಾದ ವ್ಯವಸ್ಥೆ ಜಗತ್ತಿನ ಯಾವ ಮುಂದುವರೆದ ದೇಶಗಳಲ್ಲೂ ಕೂಡ ಇಲ್ಲ. ಆದ್ರೆ ಕ್ರೈಮ್ ನಡೆದ ನಂತರ ಅವ್ರನ್ನ ಬೆನ್ನಟ್ಟಿ ಬಂಧಿಸುವಲ್ಲಿ ಬೀದರ್ ಪೊಲೀಸ್ ವಿಫಲರಾಗಿದ್ದಾರೆ. ಆಮೇಲೆ ಬೀದರ್ನಂತ ಒಂದು ಶಾಂತವಾದ ಪಟ್ಟಣಕ್ಕೆ ಈ ರೀತಿ ಒಂದು ಆ ಡೇಲೈಟ್ ಡಕಾಯಿತಿ ಕ್ರೈಮ್ ಇದೆಯಲ್ಲ, ಇದು ತುಂಬಾ ಅಪರೂಪದ್ದು. ಮತ್ತೆ ಪೊಲೀಸರು ಇಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವ್ರನ್ನ ಹಿಡಿಯಕ್ ಆಗ್ತಿರಲಿಲ್ಲ. ಏನಕ್ಕೆ ಅಂತಂದ್ರೆ ಡಕಾಯಿತರ ಒಂದು ಪ್ಲಾನಿಂಗು, ಸ್ಟ್ರಾಟಜಿ, ಅವರ ಎಸ್ಕೇಪ್ ಪ್ಲಾನ್ ಎಲ್ಲ ಅದ್ಭುತವಾಗಿದೆ. ಆ ಕಾರಣಕ್ಕೋಸ್ಕರ ಅವ್ರನ್ನ ಹಿಡಿಯಕ್ಕಾಗಿಲ್ಲ. ಸ್ನೇಹಿತರೆ, ಇಂಥ ಘಟನೆಗಳು ನಡೀಲಿಕ್ಕೆ ಮುಖ್ಯ ಕಾರಣ ನೀವು ಪೊಲೀಸರು ಅವ್ರ ಮೈಮರವೋ ಅಥವಾ ಅವ್ರ ಅವ್ರ ಸೋಂಬೇರಿತನೋ ಅಂತ ಅನ್ಕೋಬೇಡಿ. ಇದಕ್ಕೆ ಮುಖ್ಯ ಕಾರಣನೇ ಪ್ರಜೆಗಳು. ಯಥಾ ರಾಜ ತಥಾ ಪ್ರಜಾ. ಯಾವ ರಾಜ್ಯದಲ್ಲಿ ಯಾವ ದೇಶಗಳ ದೇಶದಲ್ಲಿ ಪ್ರಜೆಗಳು ಹೇಗಿರ್ತಾರೋ ಅಲ್ಲಿರುವಂತ ಅಧಿಕಾರಿಗಳು, ಪೊಲೀಸವರು, ರಾಜಕಾರಣಿಗಳು ಅದೇ ರೀತಿ ಇರ್ತಾರೆ. ನಾವು ಮಲಗಿ ನಿದ್ದೆ ಮಾಡ್ತಿದ್ರೆ ಎಲ್ಲರೂ ನಿದ್ದೆ ಮಾಡ್ತಿರ್ತಾರೆ. ಸೊ ಏನು ಒಂದು ಈಗ ಉತ್ತರ ಭಾರತದ ಡಕಾಯಿತರು ಇಲ್ಲಿ ಕಳ್ಳತನ ಡ- ದರೋಡೆ ಮಾಡಿ ಹೋದ್ಮೇಲೆ ಒಂದು ಚೈನ್ ರಿಯಾಕ್ಷನ್ ಶುರು ಆಗಿದೆ. ಸಾಕಷ್ಟು ಮಾಧ್ಯಮಗಳಲ್ಲಿ ವರದಿ ಮಾಡಿದ್ದಾರೆ, ಆದ್ರೆ ಇನ್ ಡೆಪ್ತ್ ಆಗಿ ಯಾರು ವಿಚಾರ ಹೇಳಿಲ್ಲ. ನೋಡಿ, ಈ ಬೀದರ್ ಡಕಾಯಿತಿ ಸಕ್ಸಸ್ ಆಗಕ್ಕೆ ಒಂದು ಕೀ ಪಾಯಿಂಟ್ ಹೇಳ್ತೀನಿ. ಈ ಘಟನೆ, ಈ ಡಕಾಯಿತಿ ನಡೆದ ಸ್ಥಳದಿಂದ ತೆಲಂಗಾಣ ಬಾರ್ಡ್ರು ಕೇವಲ ಎಂಟರಿಂದ ಒಂಬತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಯಾಕೆಂದ್ರೆ ಕರ್ನಾಟಕ ರಾಜ್ಯ ಪೊಲೀಸರಿಗೆ ತನಿಖೆ ಮತ್ತು ಅವ್ರನ್ನ ಬೆನ್ನಟ್ಟಿ ಬಂಧಿಸುವಂತ ಅಧಿಕಾರ ಇರೋದು ನಮ್ಮ ರಾಜ್ಯದವರೆಗೂ ಮಾತ್ರ. ತೆಲಂಗಾಣ ಗಡಿ ಬಾರ್ಡರ್ ಅವರು ದಾಟ್ ಹೋದ್ಮೇಲೆ ಆ ರಾಜ್ಯಕ್ಕೆ ಪ್ರವೇಶ ಪಡಿಬೇಕು ಅಂತಂದ್ರೆ ತೆಲಂಗಾಣ ರಾಜ್ಯದ ಗೃಹ ಇಲಾಖೆಯ ಅಲ್ಲಿನ ಕಮಿಷನರ್ ಇವರೆಲ್ಲರನ್ನು ಸಂಪರ್ಕಿಸಿ ಅವ್ರನ್ನ ಹಿಡಿಬೇಕು. ಅಷ್ಟರಲ್ಲಿ ಡಕಾಯಿತರು ನೂರಾರು ಕಿಲೋಮೀಟರ್ ಮುಂದೆ ಸಾಗಿ ಹೋಗಿರ್ತಾರೆ. ಆ ಕಾರಣಕ್ಕೋಸ್ಕರ ಸಕ್ಸಸ್ ಆಗಿದೆ. ಇದೇ ಒಂದು ಡೇಲೈಟ್ ಡಕಾಯಿತಿ ರಾಬರಿ ಮಂಗಳೂರಲ್ಲೋ ಅಥವಾ ಹಾಸನ, ಶಿವಮೊಗ್ಗ, ಕರ್ನಾಟಕದ ಹೃದಯ ಭಾಗವಾದಂಥ ಜಿಲ್ಲೆಗಳಲ್ಲಿ ನಡೆದಿದ್ರೆ ಅವ್ರನ್ನ ಸುಲಭವಾಗಿ ಹಿಡಿದಾಕ್ಬೋದಿತ್ತು. ಆ ಒಂದು ಕಾರಣಕ್ಕೋಸ್ಕರ ಅವರು ನಮ್ಗೆ ಅವತ್ತು ಹಿಡಿಯಕ್ಕಾಗ್ಲಿಲ್ಲ, ಮತ್ತೆ ಇದುವರೆಗೂ ಸಿಕ್ಕಿಲ್ಲ. ಸ್ನೇಹಿತರೆ ನೋಡಿ, ನಾನಿವಾಗ ಕರ್ನಾಟಕ ಮತ್ತು ತೆಲಂಗಾಣ ಬಾರ್ಡರ್ ಬಾರ್ಡರ್ಲಿದ್ದೀನಿ. ಇಲ್ಲಿ ನಿಮಗೆ ಲೋಕೋಪಯೋಗಿ ಇಲಾಖೆಯವರು ಕರ್ನಾಟಕ ರಾಜ್ಯದ ಸರಹದ್ದು ಮುಕ್ತಾಯ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಇದೇ ಜಾಗದ ಇದೇ ಜಾಗದಿಂದ, ಇದೇ ಒಂದು ರಸ್ತೆಯಿಂದ ಏನು ಬೀದರಲ್ಲಿ ದರೋಡೆ ಮಾಡಿದಂಥ ದರೋಡೆಕೋರರು ಈ ಒಂದು ರಸ್ತೆಯಿಂದನೇ ತಮ್ಮ ಎಸ್ಕೇಪ್ ರೂಟ್ನ ಆಯ್ಕೆ ಮಾಡ್ಕೊಂಡಿದ್ದು. ಇಲ್ಲಿಂದ ತೆಲಂಗಾಣ ರಾಜ್ಯಕ್ಕೆ ಸುಲಭವಾಗಿ ಪ್ರವೇಶ ಮಾಡ್ಬೋದು. ಅವರು ಮುಖ್ಯ ರಾಷ್ಟ್ರೀಯ ಹೆದ್ದಾರಿಲಿ ಆ ಒಂದು ರಾಜ್ಯನ ಪ್ರವೇಶ ಮಾಡಿದ್ರೆ ಅಲ್ಲಿ ಪೊಲೀಸರು ನಮ್ಮನ್ನ ಹಿಡಿದಾಕ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯಾವುದೇ ಸೆಕ್ಯೂರಿಟಿ ಇಲ್ಲದಿರುವಂಥ ಒಂದು ಈ ರಸ್ತೆನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದೇ ರಸ್ತೆಯಿಂದ ಅವರು ಎಸ್ಕೇಪ್ ಆಗಿರೋದು. ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರೂವರೆಯಿಂದ ಏಳು ಕೋಟಿ ಜನಸಂಖ್ಯೆ ಇದೆ ಒಂದು ಅಂದಾಜಿನ ಪ್ರಕಾರ. ನೋಡಿ, ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಏನು ಪೊಲೀಸರ ಸಂಖ್ಯೆ ಇತ್ತೋ ಆ ಪೊಲೀಸ್ಗಿಂತ ಒಂದು ಸಣ್ಣ ಪ್ರಮಾಣದ ಪೊಲೀಸ್ ಸಂಖ್ಯೆ ಜಾಸ್ತಿ ಆಗಿರ್ಬೋದು. ಆದರೆ ನಮ್ಮ ಕರ್ನಾಟಕ ರಾಜ್ಯದ ಒಂದು ರಕ್ಷಣೆಗೋಸ್ಕರ ಅಷ್ಟು ಪೊಲೀಸರು ಸಾಕಾಗಲ್ಲ. ನೋಡಿ, ನಮಗೆ ಇವಾಗ ಕರ್ನಾಟಕದಲ್ಲಿ ಎಂಟುನೂರ ಅರವತ್ತೊಂಬತ್ತು ಸಿವಿಲ್ ಪೊಲೀಸ್ ಠಾಣೆಗಳಿವೆ, ನಲವತ್ನಾಲ್ಕು ವುಮೆನ್ಸ್ ಪೊಲೀಸ್ ಠಾಣೆಗಳಿವೆ, ನಲವತ್ತೇಳು ಸೈಬರ್ ಪೊಲೀಸ್ ಠಾಣೆಗಳಿವೆ, ಮತ್ತು ನೂರ ಹದಿನೆಂಟು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗಳಿವೆ. ಒಟ್ಟಾರೆ ಅಂದಾಜಿನ ಪ್ರಕಾರ ಒಂದು ಮೂವತ್ತೈದು ಸಾವಿರ ಪೊಲೀಸರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಅಲ್ಲಿಗೆ ಒಂದು ಏಳು ಕೋಟಿಗೆ ಅದನ್ನು ಡಿವೈಡ್ ಮಾಡಿದ್ರೆ ಎರಡು ಸಾವಿರ ಜನಕ್ಕೆ ಒಬ್ಬ ಪೊಲೀಸ್ ಆಗ್ತಾರೆ. ಸೊ ಇದು ಯಾವುದೇ ರೀತಿಯಿಂದನೂ ಕರ್ನಾಟಕ ರಾಜ್ಯದ ಭದ್ರತೆಗೆ, ರಕ್ಷಣೆಗೆ ಮತ್ತು ಈ ದುಷ್ಟರ ವಿರುದ್ಧ ಹೋರಾಡಲಿಕ್ಕೆ ಪೊಲೀಸ್ ಸಂಖ್ಯೆ ತುಂಬ ಕಡಿಮೆ ಆಯಿತು. ಆಮೇಲೆ ಇನ್ನೂ ಒಂದು ವಿಚಾರ ಹೇಳ್ತೀನಿ, ಪೊಲೀಸರಿಗೆ ಹನ್ನೆರಡು ಅವರ್ ಡ್ಯೂಟಿ ಇದೆ. ಇದು ನಿಜಕ್ಕೂ ಒಂದು ಒಂದು ಕ್ರೂರವಾದ ಪದ್ಧತಿನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಪೊಲೀಸರು ಕೂಡ ಮನುಷ್ಯರು, ಅವರೇನು ದೇವರಲ್ಲ. ಕೆಲವೊಂದು ಸತಿ ಅವರು ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿನೂ ಮಾಡ್ತಾರೆ. ಸಾಕಷ್ಟು ಜನ ನಾನು ಪೊಲೀಸರುಗಳನ್ನ ಮಾತಾಡ್ಸಿದ್ದೀನಿ. ಅವರು ಅವ್ರಿಗಿರುವಂಥ ದೀರ್ಘಾವಧಿ ಟ್ವೆಲ್ ಅವರ್ಸ್ ಡ್ಯೂಟಿನೂ ಅವ್ರಿಗೊಂದು ಮನಸ್ಸಲ್ಲೇ ಸಣ್ಣದೊಂದು ಅಸಮಾಧಾನಗಳಿದೆ. ಪೊಲೀಸವ್ರನ್ನ ನಾವು ಚೆನ್ನಾಗಿ ದುಡಿಸ್ಕೊಳ್ಬೇಕು, ಅವರಿಂದ ಉತ್ತಮವಾದಂಥ ಕೆಲಸ ತೆಗಿಬೇಕು ಅಂತಂದರೆ ಅವ್ರಿಗೂ ಕೂಡ ಎಂಟು ಅವರ್ ಡ್ಯೂಟಿ ಮಾಡಬೇಕು. ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಗೃಹ ಮಂತ್ರಿ ಅಥವಾ ಈ ಸರ್ಕಾರಗಳು, ಯಾವುದೇ ಸರ್ಕಾರಗಳು ಬಂದರೂ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಮತ್ತು ಪೊಲೀಸರ ಸಂಖ್ಯೆನ ಜಾಸ್ತಿ ಮಾಡಬೇಕು. ಇವಾಗ ಏನು ನಾವೊಂದು ಡಿಜಿಟಲ್ ಏಜಲ್ಲಿ ಇದ್ದೀವಿ, ಕ್ಯಾಮ್ರಾಗಳನ್ನ, ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಪರಿಣಾಮಕಾರಿಯಾಗಿ ಬಳಸ್ಕೋಬೇಕು. ಇದೆಲ್ಲನೂ ನಾವು ಒಂದು ಒಂದು ಪಕ್ಕಾ ವ್ಯವಸ್ಥೆ ಮೂಲಕ ಸರಿಯಾಗಿ ಅಳವಡಿಸ್ಕೊಂಡ್ರೆ ನಮ್ಮ ರಾಜ್ಯದ ನಾಗರಿಕರನ್ನ ರಕ್ಷಣೆ ಮಾಡಲಿಕ್ಕೆ ಈ ಬೀದರ್ ರೀತಿ ಡಕಾಯಿತ ಪ್ರಕರಣಗಳನ್ನ ಡಕಾಯಿತಿ ಪ್ರಕರಣಗಳನ್ನ ಹತ್ತಿಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಭವಿಷ್ಯದಲ್ಲಿ ಈ ರೀತಿ ಘಟನೆಗಳು ಮರುಕಳಿಸ್ತಲೇ ಇರ್ತದೆ. ಆದರೆ ಇತ್ತೀಚೆಗೆ ಏನಾಗಿದೆ ಅಂತಂದರೆ, ಎರಡು ಸಾವಿರ ಇಸ್ವಿಯ ಹಿಂದೆ ನಮ್ಮಲ್ಲಿ ಸಾಕಷ್ಟು ಸೂಪರ್ ಕಾಪ್ಗಳಿದ್ರು. ಬಿ ಬಿ ಅಶೋಕ್ ಕುಮಾರ್ ಇರ್ಬೋದು, ನಮ್ಮ ಎಸ್ ಕೆ ಉಮೇಶ್ ಅವರು ಇರ್ಬೋದು, ಮತ್ತು ಸಂಗ್ರಾಮ್ ಸಿಂಗು, ಮತ್ತು ಅಜೀಮ್ ಅಬ್ದುಲ್ ಅಜೀಮ್ ಅವರು, ಭಾವ ಅವರು, ಬಾಳೆಗೌಡ, ಈ ಥರ ರಾಜ್ಯದಲ್ಲಿ ಮನೆ ಮಾತಾಗಿದ್ದಂಥ ಅಧಿಕಾರಿಗಳಿದ್ರು. ಆದರೆ ಎರಡು ಸಾವಿರ ಇಸ್ವಿಯ ನಂತರ ಅಂತ ಒಬ್ಬ ಡೇರ್ ಅಂಡ್ ಡೆವಿಲ್ ಅಧಿಕಾರಿಗಳು ಮತ್ತು ರೆಬಲ್ ಅಧಿಕಾರಿಗಳು ಸಂಖ್ಯೆ ಕಡಿಮೆ ಆಗ್ತಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಇದಕ್ಕೆ ರಾಜಕಾರಣಿಗಳು. ಯಾಕೆಂದರೆ ಪೊಲೀಸರಿಗೆ ಕೆಲಸಕ್ಕೆ ಆಯ್ಕೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿರ್ಬೋದು, ಅದೊಂದು ಹಗಲು ಸತ್ಯ. ಅವ್ರು ಏನೇನು ಕಷ್ಟಗಳು ಪಡ್ತಾರೆ, ಅವರು ಎಲ್ಲ ಟೆಸ್ಟಲ್ಲೂ ಪಾಸಾದರೂ ಕೂಡ ಕೆಲವೊಂದು ಅದನ್ನು ನಾನು ಇಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ನಾನು ಹೇಳೋಕ್ಕಾಗಲ್ಲ. ಆದರೆ ನಿಮಗೆ ಅರ್ಥ ಮಾಡ್ಕೊಳ್ಳಿ, ನಿಜಕ್ಕೂ ನಮಗೆ ಒಳ್ಳೆ ಪೊಲೀಸ್ ಬೇಕು ಅಂತಂದರೆ ಅವನ್ನ ಪ್ರಾಮಾಣಿಕವಾಗಿ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಆಯ್ಕೆ ಮಾಡಿದಾಗ ಮಾತ್ರ ನಮಗೆ ಒಳ್ಳೆ ಪೊಲೀಸರು ಸಿಗ್ತಾರೆ. ಇದು ಪ್ರಜಾಪ್ರಭುತ್ವದ ಪ್ರ ಪ್ರಭುಗಳಾದಂಥ ಪ್ರಜೆಗಳ ಕೈಲೇ ಇರೋದು. ನೋಡಿ, ನೀವು ಒಬ್ಬ ಕಾರ್ಪೊರೇಟರ್ ಇರ್ಬೋದು, ಒಬ್ಬ ಮುನ್ಸಿಪಾಲ್ಟಿ ಕೌನ್ಸಿಲರ್ ಇರ್ಬೋದು, ಒಬ್ಬ ಎಮ್ ಎಲ್ ಎ ಇರ್ಬೋದು, ಒಬ್ಬ ಎಂ ಪಿ ಇರ್ಬೋದು, ಇವರೆಲ್ಲರನ್ನೂ ಯಾವುದೇ ಒಂದು ಸ್ವಾರ್ಥ ಇಲ್ದೇನೆ, ಯಾವುದೇ ಒಂದು ಜಾತಿ ಹಣಕ್ಕೆ ಆಸೆ ಪಡ್ದೇನೆ ನೀವು ಅವ್ರನ್ನ ಆಯ್ಕೆ ಮಾಡಿ ಕಳ್ಸೋದಲ್ಲಿ ಅವನು ಒಳ್ಳೆ ಕಾನೂನು ತರ್ತಾನೆ, ಅವನು ಒಂದು ರೂಪಾಯಿ ಲಂಚ ಇಸ್ಕೊಳ್ದಾನೆ ಎಲ್ಲರಿಗೂ ಯಾರು ಯೋಗ್ಯತೆ ಇರುತ್ತೋ ಅಂಥವ್ರಿಗೆ ಒಂದು ಕೆಲಸ ಕೊಡ್ತಾನೆ. ಆವಾಗ ಸಮಾಜದಲ್ಲಿ ಒಂದು ಒಳ್ಳೆ ಬದಲಾವಣೆ ಆಗುತ್ತೆ. ಅದ್ಬಿಟ್ಟು ಈ ವ್ಯವಸ್ಥೆನ ರಾತ್ರಿ ಕಳೆದು ಬೆಳಗಾಗೋಷ್ಟೊತ್ತಿಗೆ ಈ ಒಂದು ನನ್ನ ವಿಡಿಯೋಯಿಂದ ಏನೂ ಬದಲಾಗಲ್ಲ. ಆದರೆ ಈ ವಿಡಿಯೋ ಮಾಡ್ತಿರೋ ಒಂದೇ ಒಂದು ಉದ್ದೇಶ ಏನು ಅಂತಂದರೆ ಜನಗಳನ್ನ ಎಜುಕೇಟ್ ಮಾಡಬೇಕು. ನಮಗೆ ಒಳ್ಳೆ ವ್ಯವಸ್ಥೆ ಬೇಕು ಅಂದರೆ ಮೊದಲು ನಾವು ಒಳ್ಳೆಯವರಾಗಬೇಕು. ಯಥಾ ರಾಜ ತಥಾ ಪ್ರಜಾ. ಸ್ನೇಹಿತರೆ ನೋಡಿ, ಇಲ್ಲೊಂದು ನಿಮಗೆ T V S X L ಗಾಡಿ ಇದೆಯಲ್ಲ, ಇದನ್ನ ನನಗೆ ಬೀದರಲ್ಲಿ ಪರಿಚಯವಾದಂಥ ಕೈಸರ್ ಎಂಬುವರು ನನಗೆ ಈ ಗಾಡಿನ ಕೊಟ್ಟರು. ಈ ಒಂದು ಬೀದರಿಂದ ಕರ್ನಾಟಕ ತೆಲಂಗಾಣ ಬಾರ್ಡ್ರಿಗೆ ಬರಲಿಕ್ಕೆ ಅವರ ಸಹಾಯ ಇಲ್ಲದೇ ನಾನು ಈ ಬಾರ್ಡ್ರಿಗೆ ಬರ್ಲಿಕ್ಕೆ ಆಗ್ತಿರಲ್ಲ. ಏನಕ್ಕೆ ಅಂದರೆ ಈ ಒಂದು ಪ್ರದೇಶದಲ್ಲಿ ಈ ಒಂದು ಒಂದು ಬಾರ್ಡ್ರಿಗೆ ಯಾವುದೇ ರೀತಿಯ ಸರ್ಕಾರಿ ಬಸ್ಸುಗಳ ಸೌಲಭ್ಯಗಳಿರಲ್ಲ. ಬೀದರ್ನಲ್ಲಿ ದರೋಡೆ ಮಾಡಿದಂತಹ ಉತ್ತರ ಭಾರತದ ದರೋಡೆಕೋರರು ತಮ್ಮ ಜೀವನ ತಮ್ಮ ಜೀವನ ಪಣವಾಗಿಟ್ಟೆ ಈ ದರೋಡೆ ಮಾಡಿದ್ದಾರೆ. ಅಂತ ಒಬ್ಬ ದರೋಡೆಕೋರನ ಹಿಡಿಬೇಕು ಅಂತಂದ್ರೆ ತಮ್ಮ ಜೀವನ ಪಣವಾಗಿಟ್ಟು ಅವ್ರನ್ನ ಚೇಸ್ ಮಾಡಿ ಇಡುವಂಥ ಪೊಲೀಸರು ಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ಶತ್ರು ಅಥವಾ ಎದುರಾಳಿ ಎಷ್ಟು ಪ್ರಬಲವಾಗಿರ್ತಾನೋ ಅವ್ರನ್ನ ಹಿಡಿಯುವಂಥ ಪೊಲೀಸರು ಕೂಡ ಅಷ್ಟೇ ಪವರ್ಫುಲ್ ಆಗಿ ಅಷ್ಟೇ ಪ್ರಬಲರಾಗಿರಬೇಕು. ಆವಾಗ ಮಾತ್ರ ನಾವು ಒಂದು ಒಳ್ಳೆ ರಿಸಲ್ಟ್ ನೋಡಲಿಕ್ಕೆ ಸಾಧ್ಯ. ಹತ್ತತ್ರ ಈ ಘಟನೆ ನಡೆದು ಎರಡು ವಾರ ಆಯಿತು, ಆದರೂ ಕೂಡ ಅವ್ರನ್ನ ಹಿಡಿಲಿಕ್ಕೆ ಹೋಗಿರುವಂಥ ಪೊಲೀಸರು ಇನ್ನೂ ಅವ್ರನ್ನ ಹಿಡಿದಿಲ್ಲ, ಯಾವುದೇ ರಿಸಲ್ಟ್ ಬಂದಿಲ್ಲ. ಈ ಒಂದು ಈ ಕ್ಷಣದವರೆಗೂ ನಾನು ಈ ವಿಡಿಯೋ ಮಾಡ್ತಿರೋದು ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು. ಸೊ ಆ ಘಟನೆ ನಡೆದಿರೋದು ಹದಿನಾರನೇ ತಾರೀಕು. ನೋಡಿ, ನಮ್ಮ ರಾಜ್ಯದ ಒಬ್ಬ ಅಮೂಲ್ಯವಾದ ಒಂದು ಜೀವ ಹೋಯಿತು, ಮತ್ತು ಕರ್ನಾಟಕದ ಮರ್ಯಾದೆನೂ ಹೋಯಿತು. ಹೋದ ಜೀವ ಮತ್ತೆ ಬರಲ್ಲ. ಆದರೆ ಇನ್ನು ಇನ್ನಾದ್ರೂ ಈ ಸರ್ಕಾರಗಳು ಮತ್ತು ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಪ್ರಾಮಾಣಿಕವಾಗಿ ಒಂದು ಗಸ್ತು, ಏನಕ್ಕೆಂದರೆ ದೇಶದ ಗಡಿಗಳಲ್ಲಿ ನಾವು ಆ, ಮುಳುತಂತಿ ಹಾಕ್ಬೋದು, ಗಸ್ತನ್ನ ಹೆಚ್ಚಿಸ್ಬೋದು. ಆದರೆ ರಾಜ್ಯ ರಾಜ್ಯದ ಗಡಿಗಳಲ್ಲಿ ಬೇಲಿ ಹಾಕಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದರೆ ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳಿರೋದ್ರಿಂದ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಈ ನನ್ನ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮಗೆ ಅಲ್ಲಿವರೆಗೊಂದು ವಿರಾಮ. ಧನ್ಯವಾದ ಸ್ನೇಹಿತರೆ, ಮತ್ತೊಂದು ಸ್ಟೋರಿಯಿಂದ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದ.